ಇವತ್ತು ರಾಷ್ಟ್ರದ ರಾಜಧಾನಿಯಲ್ಲಿ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿಯವರ ಒಂದು ನೇತೃತ್ವದಲ್ಲಿ ಈ ಕೋಟ್ ಚೋರಿ ರ್ಯಾಲಿ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಾಮಲೀಲಾ ಮೈದಾನದಲ್ಲಿ ನಡೆದಂಥದ್ದು ಸೊ ಲಕ್ಷಾಂತರ ಜನ ಅಲ್ಲಿ ಸೇರಿ ಇವತ್ತು ನಮ್ಮ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ನೆಚ್ಚಿನ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಪ್ರಿಯಾಂಕಾ ಗಾಂಧಿಯವರು ಇವೆಲ್ಲರೂ ಇವತ್ತು ವಿಶೇಷವಾಗಿ ಜನರನ್ನು ಉದ್ದೇಶಿಸಿ ಮಾತನಾಡಿ ಇವತ್ತು ದೇಶದಲ್ಲಿ ಇವತ್ತು ಯಾವ ರೀತಿ ಇವತ್ತೊಂದು ಸಹ ಬಿ ಜೆ ಪಿಯಿಂದ ತಮ್ಮ ಅಂಗಸಂಸ್ಥೆಗಳನ್ನ ಎಲೆಕ್ಷನ್ ಕಮಿಷನ್ ಮತ್ತು ಇನ್ನಿತರ ಅಂಗಸಂಸ್ಥೆಗಳು ಉಪೇಕ್ಷಿಸಿ ಇವತ್ತು ಈ ಚುನಾವಣಾ ಫಲಿತಾಂಶವನ್ನು ಮೊದಲು ಮಾಡುವಂಥದ್ದು ಎಸ್ ಐ ಆರ್ ಮಾಡಿ ಒಂದು ದಿವಸ ಮತಗಳನ್ನ ಡಿಲೀಟ್ ಮಾಡುವಂಥದ್ದು ಹೀಗೆ ಅನೇಕ ವಿಚಾರಗಳಲ್ಲಿ ಇವತ್ತು ಸಹ ಚರ್ಚೆ ಮಾಡಿ ಒತ್ತಿನ ಸಹ ಜನ ಜಾಗೃತಿಯನ್ನು ಮಾಡಿದ್ದಾರೆ ಮತ್ತು ರಾಹುಲ್ ಗಾಂಧಿಯವರು ತಮ್ಮ ಸಂದೇಶದಲ್ಲಿ ಇವತ್ತು ಹಿಂದೆ ನಾಳೆ ಸತ್ಯ ಒಂದು ದಿವಸ ಜಯಸ್ತದೆ ಇವತ್ತು ಸತ್ಯದ ಮಾರ್ಗದಲ್ಲಿ ಒಂದು ದಿವಸ ನಾವು ನಡೀತಾ ಇದ್ದೇವೆ ಅನ್ನೋ ಮಾತ್ರ ಇದರ ಮೂಲಕ ಇವತ್ತು ಎಲ್ಲ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಒಂದು ಹೊಸ ಭರವಸೆಯನ್ನು ತುಂಬ ಸಹ ಕೊಟ್ಟಿದ್ದಾರೆ ಈ ಹೋರಾಟ ಮುಂದುವರಿತದೆ ಮುಂದುವರೆದು ನಾವು ಈ ಈಗಾಗಲೇ ಪ್ರತಿಯೊಂದು ಜಿಲ್ಲೆಗಳಲ್ಲಿ ನಗರಗಳಲ್ಲಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ ಸಹಿ ಸಂಗ್ರಹಣೆ ಮಾಡಿ ಇವತ್ತು ಕುಟ್ಯಾಂತರ ಸಹಿ ಸಂಘವನ್ನು ತುಂಬ ಕೊಟ್ಟಿದ್ದೀವಿ ಇದು ಭಾಳ ದೊಡ್ಡ ಯಶಸ್ವಿಯಾಗಿ ಇವತ್ತು ಸಹ ಈ ಕಾರ್ಯಕ್ರಮ ನಡೆದಿದೆ ಇದು ಮುಂದುವರಿಯುತ್ತದೆ ಇವತ್ತು ನಮ್ಮ ಸಂವಿಧಾನವನ್ನು ಉಳಿಸಲಿಕ್ಕೆ ನಮ್ಮ ಹಕ್ಕುಗಳನ್ನು ಉಳಿಸಲಿಕ್ಕೆ ಹೋರಾಟ